ಏ ಎಲ್ಲೂ ಬರಲ್ಲ ಇದು. ಜೈ ಶ್ರೀರಾಮ್. ಬಾಪ್ಪ ಬಂಗಾರ, ಬನ್ನಿ ಈ ಕಡೆ ಬನ್ನಿ. ನಿಧಾನ ನಿಧಾನ ನಿಧಾನ. ಜೋರಾಗಿ ಈಗ ನಾವು ಬಂದ್ಮೇಲೆ ಜೋರಾಗಿ ಓಡಾಡ್ತತೆ, ಇಲ್ಲೇ ಇದ್ರೆ ಡೀಸೆಂಟಾಗಿ ಕೂತಿರ್ತದೆ.
ನಾನು ಆ ಸೈಡ್ ಬಂದ್ಬಿಡೋದು.
ಬನ್ನಿ ಇಲ್ಲಿ ಬನ್ನಿ, ಹಿಂಗೆ ಬನ್ನಿ. ಮುಖ ಕಾಣಿಸ್ತಾ ಇದೆ ನೋಡಿ. ಬಸ್ಸು ದೊಡ್ಡದು ಸುಮಾರು. ಹಾಂ, ಹೋದ ಹಿಂದಕ್ಕೆ. ಇಲ್ಲೇ ಇದೆ ಸ್ವಾಮಿ, ಕಾಣಿಸ್ತಾ?
ಆ ಕಡೆ ಬರ್ತಾನೆ, ಆ ಕಡೆ ಬರ್ತಾನೆ, ಆ ಕಡೆ ಬರ್ತಾನೆ.
ಒಳ್ಳೆ
ಬರ್ತಾನೆ ಬರ್ತಾನೆ ಆ ಕಡೆ ರೋಣ.
ಬರ್ಲಿ ಬರ್ಲಿ, ಇರ್ಲಿ ಇರ್ಲಿ ಇರ್ಲಿ, ಅದು ಡಬ್ಬ ಬಂದ್ಬಿಡ್ಲಿ. ಅವರ ಲಾಕ್ ಯಾಕೆ
ಏನಾಗೈತದು ಇಂಜಿನಿಯರ್ ಇಲ್ದೇ ನಂಗೆ ಆಗಿರೋದ?
ಕಾಣಿಸ್ತಾ ಇದ್ದಾನಾ?
ಹ್ಞೂ, ಕಾಣಿಸ್ತಾ ಡಬ್ಬ ಇದೆ, ಡಬ್ಬ ಇದೆ ಒಂದು.
ಅಲ್ಲೇ ಬಂಗಾರ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ಯಲ್ಲೋ ನೋಡಿ, ಆರಾಮಾಗಿ ಕುತ್ಕೊಂಡವನೆ. ಜೈ ಶ್ರೀರಾಮ್.
ಈ ಕಡೆ ಬರ ಬೇಡ.
ಸ್ವಾಮಿ, ಅದು ಕೊಳಕ್ ಮಣ್ಣನ್ನ.
ಹೌದು ಸ್ವಾಮಿ, ಕೊಳಕ್ ಮಂಡ್ಲ ಅವು. ಎಷ್ಟೊತ್ತಾಯ್ತು ಬಂದು?
ಏ ಒಂದು ಒನ್ ಅವರ್ ಅನ್ಕೊಳ್ರಿ.
ಯಾವ ಕಡೆಯಿಂದ ಬಂತು?
ಸರ್ ಗೊತ್ತಿಲ್ಲ, ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದು.
ಹಂಗೆ ನೋ ನೋಡಿದ ತಕ್ಷಣ ಅಲ್ಲಿತ್ತು. ಅಂದ್ರೆ ಅವಾಗ ಯಾವಾಗ ಬಂದಿದೆ ಅದು.
ಬಂದ ಕಡೆ ಅಲ್ಲೋಗಿ ಸೇರ್ಕೊಂಡು.
ಸ್ವಾಮಿಯವರೆಲ್ಲ ಭಜನೆ ಮಾಡ್ತವ್ರೆ.
ಏನು ಘಾಟ್ ಇರಬಾರ್ದು, ಸಕ್ಕರೆ ಒಂದು ಬಿಟ್ಟರು ನೀವು ಒಂದು ಅಂಶ ಇರಬಾರ್ದು, ಯಾವುದೇ ಘಾಟ್ ಇರಬಾರ್ದು.
ಕಾಣಿಸಲ್ಲ.
ಕ್ಯಾಪ್ ಕೊಡಿ, ಕ್ಯಾಪ್ ಕ್ಯಾಪ್
ಕ್ಯಾಪ್ ಎಲ್ಲಿ?
ಪಕ್ಕದಲ್ಲೇ ಬಂತು ನೋಡ್ರಿ ಅಣ್ಣ.
ಹಾಂ ನೋಡಿದೆ.
ಮಾಡಿದ್ದೀರಾ?
ಹಾಂ, ಮಾಡಿ.
ತೂತು ಮಾಡಿದೆ ರವೀಣ, ಮೂರು ಮೂರು ತೂತಿದೆ.
ಅಲ್ಲ, ಆಮೇಲೆ ಡಬ್ಬನ ಹೊಡೆದೋಂಗೇನು ಮಾಡಿಲ್ಲ ತಾನೆ?
ಇಲ್ಲ ಇಲ್ಲ ಇಲ್ಲ, ಮೂರು ತೂತು ಕರೆಕ್ಟಾಗಿದೆ, ಸರಿ, ತೊಂದರೆ ಇಲ್ಲ.
ಅದ್ರ ಮೇಲೆ ಮಾಡಿದ್ರು.
ಅವರೆಲ್ಲ ಸೆಂಟ್ರಲ್ ಒಂದು ಮಾಡಿದ್ರು.
ಕೆಳಗಡೆ ಎರಡಿದೆ, ಎರಡಿದೆ, ಕೆಳಗಡೆ ಎರಡಿದೆ.
ಚೆನ್ನಾಗಿ ಊಟ ಮಾಡ್ಬಿಟ್ಟೈತೆ ಅದು.
ಹಿಂದೆ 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 ಹಿಂದೆ.
ಹಾಂ, ಎಲ್ಲಾರು ನೋಡ್ಕೊಳ್ರಮ್ಮ. ಎಲ್ಲರೂ ಆರೋ ಎಲ್ಲರನ್ನು ಕರ್ಕೊಂಡು. ಜೈ ಶ್ರೀರಾಮ್. ಬಪ್ಪ ಬಂಗಾರ, ಬನ್ನಿ ಈ ಕಡೆ ಬನ್ನಿ. ನಿಧಾನ ನಿಧಾನ ನಿಧಾನ. ದಾರ ಕೊಡಪ್ಪ.
ದಾರ ದಾರ ಅಂತ ಕೊಡ್ರಿ ಇಲ್ಲಿ ಯಾರನ.
ಅಡ್ಡಡ್ಡ ಮಾಡಿವ್ರಲ್ಲ, ಜೈ ಶ್ರೀರಾಮ್ ಹೇಳ್ಬೇಕು.
ಆ ಜೈ ಶ್ರೀರಾಮ್ ಎಲ್ಲಾರು ಹೇಳ್ರಿ ಒಂದ್ಸತಿ.
ಎಲ್ಲ ಎಲ್ಲ ಇಲ್ಲ ಇಲ್ಲ.
ಜೈ ಶ್ರೀರಾಮ್.